Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾನು ಸಂಜೆ ವ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಈಗ ಭ್ರಮರನ್ನ ರೆಡಿ ಮಾಡಿ ಅವಳನ್ನ ಮನೇಲಿ ಬಿಟ್ಟು ನಾನು ಹೋಗಿ ಇವಾಗ ಅಜಯ್ನ ಕರ್ಕೊಂಬರ್ಬೇಕು. ಆಮೇಲೆ ಅವನನ್ನು ರೆಡಿ ಮಾಡಬೇಕು. ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಫಸ್ಟು ಬೇಗನೆ ಅವಳಿಗೆ ರೆಡಿ ಮಾಡಿಬಿಟ್ಟು ಮತ್ತು ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಮಡ್ಚಿಕ್ಕೋದಿದ್ವು, ಅದೆಲ್ಲ ಮಾಡಬೇಡ ಅಂತ ಅಂದ್ಕೊಂಡು ಇವಾಗ ಅವಳಿಗೆ ಫಸ್ಟು ರೆಡಿ ಮಾಡ್ತಾ ಇದ್ದೀನಿ. ಅವಳು ಫುಲ್ಲು ಆ್ಯಕ್ಷನ್ ಮಾಡ್ತಾ ಇದ್ದಾಳೆ ಇವತ್ತು ಮಾತ್ರ. ಅದೇ ಹೇಳಿದ್ನಲ್ವ, ಹೋದ ವ್ಲಾಗಲ್ಲಿ ಅವಳು ಹಳೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ಲು ಅಂತ ಹೇಳಿ, ಆ ವೀಡಿಯೋಸ್ನ ಸಂಜೆವರೆಗೂ ಕೂಡ ಅವಾಗವಾಗ ಅವಾಗವಾಗ ತೊಗೊಂಡು ತೊಗೊಂಡು ಫೋನ್ ನೋಡ್ತಾ ಇದ್ಲು. ಅದರೆಲ್ಲ ಅವಳು ಹೇಗೆ ಮಾಡ್ತಾಯಿದ್ಲು ತಲೆಯ ಹರಟೆ ಕೆಲಸನ, ಅದನ್ನು ಇವಾಗ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾಳೆ. ನಾನು ಈ ಥರ ಮಾಡ್ತಾ ಇದ್ನಲ್ಲ ಅಂತ ಹೇಳಿ, ಹ್ಞೂನಮ್ಮ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದನ್ನು ಎಷ್ಟು ಸಲ ಕ್ಲೀನ್ ಮಾಡ್ತೀನೋ ನನಗೆ ನೆನಪೇ ಇಲ್ಲ, ಅಷ್ಟು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಯಾಕಂದರೆ ನಾನು ಎಷ್ಟೇ ಜೋಡಿಸಿದ್ರೂ ಕೂಡ ಮತ್ತೆ ಅದು ರಿಪೀಟ್ ಹೇಗೆ ಬೇಕೋ ಹಾಗೆ ಆಗುತ್ತೆ. ಒಂದು ಟೀ ಶರ್ಟು ಅಥವಾ ಒಂದು ಪ್ಯಾಂಟ್ ತಗೊಂಡೋಗಿ ಎಲ್ಲ ಕೂಡ ಚೆಲ್ಲಾಪಿಲ್ಲಿ ಮಾಡ್ತಾಳೆ ನನ್ನ ಮಗಳು. ಇಲ್ಲಿ ಬರೀ ನನ್ನ ಮಗಳದ್ದು ಬಟ್ಟೆ ಮಾತ್ರ ಇರೋದು ಕೆಳಗಡೆ, ಅದಕ್ಕೋಸ್ಕರನೇ ಅವಳದು ಸೂಟ್ ಕೇಸಲ್ಲಿ ಇಕ್ಬಿಟ್ಟಿದ್ದೆ. ಪದೇ ಪದೇ ಅದನ್ನು ಯಾರು ಓಪನ್ ಮಾಡ್ತಾರೆ, ಇಲ್ಲೇ ಇಟ್ಟಾಯಿತು ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಎಲ್ಲ ಇಕ್ತಾಯಿದ್ರೆ ಇದು ನೋಡಿದರೆ ಈ ಥರ ಆಗ್ತಾಯಿದೆ. ಏನು ಮಾಡೋದಕ್ಕಾಗಲ್ಲ, ಮತ್ತೆ ತೆಗಿಬೇಕು, ಮತ್ತೆ ಜೋಡಿಸ್ಬೇಕು, ಇದೇ ಆಗ್ತಾಯಿದೆ. ವಾರದಲ್ಲಿ ಒಂದು ಸಲ ಎರಡು ಸಲ ಅಂತೂ ಇದನ್ನು ಜೋಡಿಸೇ ಜೋಡಿಸ್ತೀನಿ. ಯಾಕಂದರೆ ಒಂದು ಸಲ ಜೋಡಿಸಿರ್ತೀನಿ, ಕೋಪ ಬಂದುಬಿಟ್ಟು ನಡೆಯತ್ಲಾಗ ಇನ್ನೊಂದು ಸಲ ನಾನು ಜೋಡಿಸಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿರ್ತೀನಿ. ಆದ್ರೂ ಅಲ್ಲಿ ನೋಡಿ ನಾವು ಸುಮ್ಮನೆ ಇರೋದಕ್ಕಾಗೋದಿಲ್ಲ, ಅಷ್ಟೊಂದು ಕೆದ್ರು ಬಿಟ್ಟಿರ್ತಾಳೆ. ಮತ್ತು ಅರ್ಜೆಂಟಲ್ಲಿ ಏನಾದರೂ ನಾವು ತೊಗೊಳಕ್ಕೆ ಹೋದರೂ ಬಟ್ಟೆಗಳು ಸಿಗಲ್ಲ. ಅದಕ್ಕೋಸ್ಕರ ಮತ್ತೇನು ಮಾಡೋದು, ಮತ್ತೇನು ಮಾಡೋದಕ್ಕಾಗಲ್ಲ, ಮತ್ತು ನಾನು ಜೋಡಿಸ್ಲೇಬೇಕಲ್ವ ಅಂತ ಹೇಳ್ಬಿಟ್ಟು ಮತ್ತೆ ಜೋಡಿಸೋದು. ಈ ಥರ ಕೆಲಸ ಆಗಿಬಿಟ್ಟಿರುತ್ತೆ. ಯಾವಾಗ 3 ತಿಂಗಳಾಗುತ್ತೋ ಅಂತ wait ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಕೂಲಿಗೆ ಜಾಯಿನ್ ಮಾಡಿಬಿಟ್ಟು ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ ನನಗೆ. ಯಾಕಂದರೆ ತುಂಬ ಅಂದರೆ ತುಂಬ ತಲೆ ಹರಟೆ ಮಾಡ್ತಿರ್ತಾಳೆ. ಒಂದು ದಿನಕ್ಕೆ ಒಂದು 3ರಿಂದ 4 ಜೊತೆ ಬಟ್ಟೆ ಬಿಡ್ತಾಳೆ. ಆದರೆ ಸ್ಕೂಲಿಗೆ ಹೋದ್ರೆ ಆ ಥರ ಇರೋಲ್ಲ, ಆರಾಮಾಗಿ ಸ್ಕೂಲ್ ಡ್ರೆಸ್ ಹಾಕೊಂಡು ಹೋಗ್ತಾಳೆ, ಮತ್ತು ಸಂಜೆ ಬಂದುಬಿಟ್ಟು ಒಂದು ಜೊತೆ ಚೇಂಜ್ ಮಾಡ್ತಾಳೆ. ಈ ಥರ ರುಟೀನ್ ಇರುತ್ತೆ. ಆಮೇಲೆ ಸ್ವಲ್ಪ ಅವಳು ತಲೆಹರಟೆ ಕೆಲಸನೂ ಕೂಡ ತಪ್ಪುತ್ತೆ ಅಂತ ನಂದು. ಆದರೆ ಆವಾಗ ಒಂದು ಸ್ವಲ್ಪ ದಿವಸ ಅಡ್ಜಸ್ಟ್ ಆಗೋದಕ್ಕೂ ನಮಗೂ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ 24 ಅವರ್ಸ್ ಅವಳು ಮನೇಲೇ ಇರ್ತಾಯಿದ್ಲು, ಅವಳನ್ನೇ ನೋಡಿಕೊಂಡು ಅವಳ ಜೊತೆ ತಲೆಹರಟೆ ಕೆಲಸ ನಾನು ಮಾಡಿಕೊಂಡು ಅವಳ ಜೊತೆ ಕೂಗಾಡ್ಕೊಂಡು ಇರ್ತಾ ಇರ್ತೀವಿ. ಅವಳು ಸಡನ್ನಾಗಿ ಇವಾಗ ಸ್ಕೂಲಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂದರೆ ಏನೋ ಒಂಥರ ಬಿಕೋ ಅಂತ ಅನಿಸ್ತಿರುತ್ತೆ.
ಅದು ಇವಾಗಲೇ ಫೀಲ್ ಆಗುತ್ತೆ. ಬಟ್ ಆದ್ರೂ ನಾವು ಅದನ್ನೆಲ್ಲ ಅಂದ್ಕೊಂಡು ಇರೋಕ್ಕಾಗಲ್ವಲ್ಲ. ಅವರು ಎಜುಕೇಷನ್ ನೋಡಬೇಕು, ಅವ್ರ ಭವಿಷ್ಯ ನೋಡಬೇಕು. ಹಾಗಾಗಿ ಇನ್ನೂ ಲೇಟ್ ಆಗೇ ಹೋಯ್ತು ಅವಳದು. ಹೇಳಬೇಕಂದ್ರೆ ಹೋದ ವರ್ಷವೇ ನಾನು ಸೇರಿಸ್ಬೇಕಿತ್ತು ಅವಳನ್ನ LKGಗೆ, ಆದರೆ ಸೇರ್ಸೋಕ್ಕಾಗಿರಲಿಲ್ಲ. ಈ ಸಲ ಸೇರಿಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಸೇರಿಸಲೇಬೇಕು, ಯಾಕಂದರೆ ಏಜ್ ಆಗಿದೆ ಅವಳದು, ಹಾಗಾಗಿ ಸೇರಿಸ್ತೀನಿ. ಇವಾಗ ಬೇಗ ಬೇಗ ಈ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಹೋಗಿ ಅಜಯ್ನ ಕರ್ಕೊಂಬಂದ್ಬಿಡ್ತೀನಿ. ಕರ್ಕೊಂಬಂದು ಅವನನ್ನ ರೆಡಿ ಮಾಡಿ ಅವನಿಗೇನಾದ್ರು ಸ್ನ್ಯಾಕ್ಸು ಅಥವಾ ಊಟ ಏನಾದ್ರು ಮಾಡಿಸೋದಿದ್ರೆ ಮಾಡಿಸ್ಬಿಟ್ಟು ಮತ್ತೆ ಟ್ಯೂಷನಿಗೆ ಕರ್ಕೊಂಡೋಗಿ ಬಿಡಬೇಕು. ಇದೇ ರುಟೀನು, ಏನು ಮಾಡೋದಕ್ಕಾಗಲ್ಲ. ಮನೇಲಿದ್ವಿ ಅಂದರೆ ಹೆಣ್ಮಕ್ಳು ಈ ಕೆಲಸ ಮಾಡಲೇಬೇಕಲ್ವ. ಮನೇಲಿದ್ದರೂ ಅಷ್ಟೇ ಅಥವಾ ಹೊರಗಡೆ ನಾವು ದುಡಿಯೋಕೆ ಹೋದರೂ ಅಷ್ಟೇ, ಈ ಕೆಲಸ ಅಂತೂ ತಪ್ಪಿದ್ದಲ್ಲ. ಇಲ್ಲಿ ನೋಡ್ತಾ ಇದ್ರಲ್ವ ಎಷ್ಟು ತಲೆಹರಟೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ಇವಳನ್ನ ಸಂಭಾಳಿಸ್ಕೊಂಡು ಮಾಡೋ ಕೆಲಸ ಅಂತೂ ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ. ಸಣ್ಣ ಮಗು ಅಂತಂದು ಕೈ ಬಿಟ್ಟರೂ ಕಷ್ಟ. ಅಂದರೆ ನಮ್ಮನೇಲಿ ಸಣ್ಣ ಪಾಪು ಆಗಿಬಿಟ್ಟಿದ್ದಾಳೆ ಇವಳು. ಈ ಏಜಲ್ಲಿ ಅಜಯ್ಗೆ ಎಷ್ಟು ನಾನು ಗೋಳು ಹೊಯ್ಕೋತಾ ಇದ್ನೋ, ಆದರೆ ಇವಳಿಗೆ ಅಷ್ಟು ಗೋಳು ಹೊಯ್ಕೊಳಕ್ಕೆ ಆಗೋದಿಲ್ಲ. ಯಾಕಂದರೆ ನಮ್ಮನೇಲಿ ಎಲ್ಲರೂ ಕೂಡ ಜಾಸ್ತಿ ಇವಳಿಗೆ ಒಂದು ಸ್ವಲ್ಪ ಪ್ರೀತಿ ಮುದ್ದು ಜಾಸ್ತಿ ಆಗಿಬಿಟ್ಟಿದ್ದಾರೆ ಅವ್ರ ಪಪ್ಪಂದು ಎಲ್ಲ. ಹಾಗಾಗಿ ಏನು ಬೈಯೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ. ಅವಳು ಏನು ಮಾಡಿದರೂ ಕೂಡ ಸುಮ್ಮನೆ ಸುಧಾರಿಸ್ಕೊಂಡು ಹೋಗಬೇಕು. ಅಜಯ್ಗಾದರೂ ಅಷ್ಟೇ, ಬಟ್ ಆದರೆ ಅವಳು ಸ್ವಲ್ಪ ಜಾಸ್ತಿ ಇವಳಿಗೆ ಒಂದು ಸ್ವಲ್ಪ ಪ್ರೀತಿ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಏನು ಮಾಡೋದಕ್ಕಾಗಲ್ಲ. ಸ್ವಲ್ಪ ಅವಳು ಸ್ಕೂಲಿಗೆ ಹೋಗೋವರೆಗೂ ಹಾಗೇನೆ. ನಮಗೆ ಅವಳು 4 ವರ್ಷ ಆದ್ರೂ ಅದೇ ಥರನೇ ಫೀಲ್ ಇದೆ, ಚಿಕ್ಕ ಪಾಪು ಥರನೇ ಫೀಲ್ ಅನಿಸುತ್ತೆ ನಮಗೆ. ಒಂದು ಈ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಅವಳು ಚಿಕ್ಕವಳಿದ್ಲು, ಆ ವಿಡಿಯೋ ನೋಡ್ತಾ ಇದ್ರೇ ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಲಲ್ವ, ಇವಾಗ ಎಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾಳೆ. ಆವಾಗ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ ಅವಳಿಗೆ. ಈಗ ನಾವೇನಾದರೂ ಹೇಳಿದ್ರೆ ಅದನ್ನೇ ರಿಪೀಟ್ ನಮಗೆ ಹೇಳ್ತಾಳೆ. ಈಗ ನಾನು ವಿಡಿಯೋ ಎಲ್ಲ ಮಾಡಿದ್ದಾಯಿತು, ಸೊ ವಿಡಿಯೋ ಮಾಡಿದ್ದಾಯ್ತಲ್ಲ ಅಂತ ಹೇಳಿ ಆಫ್ ಮಾಡಿ ನಾನು ಎದ್ದು ಬಂದರೆ ಅವಳು ವಿಡಿಯೋ ಆನ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಆ್ಯಕ್ಷನ್ ಮಾಡೋದು. ನಾನು ಆಫ್ ಮಾಡಿದರೂ ಕೂಡ ಬಿಡ್ತಾಯಿಲ್ಲ, ಮತ್ತೆ ಆನ್ ಮಾಡ್ಕೊಳೋದು, ಮತ್ತೆ ಡ್ಯಾನ್ಸ್ ಮಾಡೋದು, ಹೀಗೆ ಮಾಡ್ತಾಯಿದ್ಲು. ಏನಕ್ಕೆ ಹಂಗೆ ಮಾಡ್ತಿದ್ದೀಯ ಅಂದರೆ, ನಾನು ಸಣ್ಣವಳಿದ್ದಾಗ ಹಿಂಗೆ ಅಲ್ವಾ ಮಾಡ್ತಾಯಿದ್ದಿದ್ದು, ಅದಕ್ಕೆ ನಾನು ಆ್ಯಕ್ಷನ್ ಮಾಡ್ತಾಯಿದ್ದೀನಿ ನೋಡು ಅಂತ ಹೇಳಿ ಹೇಳ್ತಾಯಿದ್ಲು. ಸರಿ ಆಯ್ತು, ಅವು ಹೆಂಗಾರು ಮಾಡ್ಕೊ ನೀನು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ನೋಡಿ ಯಾವ ಥರ ಆ್ಯಕ್ಷನ್ ಮಾಡ್ತಾಯಿದ್ದಾಳೆ. ಚಿಕ್ಕವಳಿದ್ದಾಗ ಹೀಗೆ ಮಾಡ್ತಾಯಿದ್ಲು ಅವಳು, ಹಳೆ ವೀಡಿಯೋಸಲ್ಲೆಲ್ಲ ಇದೆ. ಸೊ ಇವಾಗ ಇಬ್ಬರನ್ನೂ ರೆಡಿ ಮಾಡಿ ಟ್ಯೂಷನಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿಂದ ಸ್ವಲ್ಪ ನಿಯರ್, ಅಂದರೆ ನಮ್ಮ ಮನೆ ಹಿಂದ್ಗಡೆ ಬೀದಿಯಿಂದ ಹೋಗ್ತಾಯಿದ್ದೀವಿ. ನೋಡಿ ರೋಡಲ್ಲಿ ಸಹ ಬಿಡ್ತಾಯಿಲ್ಲ, ಡ್ಯಾನ್ಸ್ ಮಾಡ್ಕೊತ ಹೋಗ್ತಿದ್ದಾನೆ ನನ್ನ ಮಗ. ಹೇಳ್ತಾ ಇದ್ದೀನಿ ಡ್ಯಾನ್ಸ್ ಮಾಡಬೇಡ ರೋಡಲ್ಲೆಲ್ಲ, ನೋಡಿ ನಗ್ತಾರೆ ನೋಡು ಅಂದರೂ ಕೂಡ ಕೇಳ್ತಿಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅಲ್ಲಿ ಇಬ್ಬರು ಅಜ್ಜಿ ಬಂದರು, ಅವರು ಏನು ಜಾಸ್ತಿ ಏನು ಡ್ಯಾನ್ಸ್ ಮಾಡೋಕತ್ಬಿಟ್ಟಿದ್ದಾನಲ್ಲ ನಿನ್ನ ಮಗ ಅಂತ ಅಂದರು. ಹ್ಞೂ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿರಿ ಅಂತಂದೆ. ಅದನ್ನೇ ಹೇಳ್ಕೊಂಡು ಅವ್ರ ಪಾಪ ಹೋದರು.
ಹೀಗೆ ರೋಡಲ್ಲೆಲ್ಲ ಡ್ಯಾನ್ಸು. ಅದು ಏನದು ಆ್ಯನ್ಯುವಲ್ ಡೇ ಆಯ್ತಲ್ವ, ಸೊ ಅವತ್ತಿಂದ ಅದೇ ಸಾಂಗ್ನ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಹಿಡ್ಕೊಂಡು ಯಾವಾಗ ಬೇಕು ಅವಾಗ ಡ್ಯಾನ್ಸು, ಎಲ್ಲಿ ಬೇಕಲ್ಲಿ ಡ್ಯಾನ್ಸು, ಆ ಥರ ಡ್ಯಾನ್ಸು. ಇವಾಗ ನೋಡಿ ಹಿಂಗೆ ಹೋಗ್ತಾ ಇದ್ದಾನೆ, ರೋಡಲ್ಲಿ ನಿಂತ್ಕೊಂಡೆ ಡ್ಯಾನ್ಸು ನೋಡಿ. ಏನು ಹೇಳಬೇಕು, ನನಗಂತೂ ಈ ವಿಡಿಯೋ ನೋಡ್ತಾ ಇದ್ದರೆ ಸಖತ್ ನಗು ಬರ್ತಾಯಿದೆ. ಪಕ್ಕದಲ್ಲೇ ಕೂತ್ಕೊಂಡು ಮತ್ತೆ ಡ್ಯಾನ್ಸ್ ಮಾಡೋ ಥರ ಆ್ಯಕ್ಷನ್ ಮಾಡ್ತಿದ್ದಾನೆ. ಯಪ್ಪ, ಇವ್ರನ್ನ ಸುಧಾರಿಸೋದು ಸಖತ್ ಕಷ್ಟ ನೋಡಿ, ಹೆಂಗೆ ಹೋಗ್ತಿದ್ದಾರೆ ಇಬ್ಬರು ಕೂಡ. ಸೊ ಫಸ್ಟು ಇವರಿಬ್ಬರನ್ನೂ ಕರ್ಕೊಂಡೋಗಿ ಟ್ಯೂಷನಿಗೆ ಬಿಟ್ಟು ಮನೆಗೆ ಬಂದುಬಿಟ್ಟು ಮತ್ತೆ ಅಡುಗೆ ಕೆಲಸನ ಮಾಡ್ಕೋಬೇಕು. ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಪಲ್ಯ ಆಗಲೇ ಮೊಳಕೆ ಕಟ್ಟಿ ಒಂದೆರಡು ದಿನ ಆಗೋಯಿತು, ಚೆನ್ನಾಗಿ ಮೊಳಕೆ ಕೂಡ ಬಂದಿದೆ. ಕಾಳಿನ ಪಲ್ಯ ಮಾಡೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಫಸ್ಟ್ ಇವ್ರು ನಮ್ಮ ಟ್ಯೂಷನಿಗೆ ಬಿಟ್ಟು ಬಂದುಬಿಟ್ಟು ನಾನು ಆ ಕೆಲಸ ಮಾಡಿಕೊಂಡ್ರೆ ಮುಗ್ದೋಯ್ತು. ಆಮೇಲೆ ಅವ್ರು ಟ್ಯೂಷನಿಂದ ಬಂದಮೇಲೆ ಹೋಮ್ವರ್ಕು ಅದೆಲ್ಲ ಇರುತ್ತಲ್ವ, ಆವಾಗ ಮಾಡೋದಕ್ಕಾಗಲ್ಲ. ಇವರಿಬ್ಬರ ಜೊತೆ ಒದ್ರಾಡಿಕೊಂಡು ನಾನು ಮಾಡೋಷ್ಟರಲ್ಲಿ ಬೆಳಕರಿದೋಗ್ಬಿಡುತ್ತೆ, ಏನು ಮಾಡೋದು. ಅದಕ್ಕೋಸ್ಕರ ಫಸ್ಟು ಇವ್ರು ಬಿಟ್ಟು ಬಂದ ತಕ್ಷಣವೇ ಈ ಥರ ಏನಾದರೂ ಚಪಾತಿ, ರೊಟ್ಟಿ ಈ ಥರ ಮಾಡೋದಿದ್ದರೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ, ಸಂಜೆ ಟೈಮಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಅದಕ್ಕೂ ಮುಂಚೆ ಅವ್ರು ಬಿಟ್ಟು ಬಂದಮೇಲೆ ಮನೆ ಕ್ಲೀನಿಂಗ್ ಕೆಲಸ, ಅಮ್ಮ ಆಗಲೇ ಕಸ ಗುಡಿಸಿದ್ರು, ಇವಾಗ ನೆಲ ಒರೆಸ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಅಂತೂ ನೆಲ ಒರೆಸ್ತೀವಿ. ನೆಲ ಒರೆಸ್ದಾಗ ಮಾತ್ರ ಇರೋದಿಲ್ಲ. ಆಮೇಲೆ ಮತ್ತೆ ಸಂಜೆಗೆ ಹೇಗಿದ್ದರೂ ದೀಪ ಹಚ್ತೀವಲ್ವ, ಅದಕ್ಕೋಸ್ಕರ ನಾವು ಮತ್ತೆ ಸಂಜೆ ಟೈಮಲ್ಲಿ ಕೂಡ ನೆಲ ಒರೆಸ್ತೀನಿ. ಮತ್ತು ಚಿಕ್ಕ ಮನೆ ಆಗಿರೋದ್ರಿಂದ ಇವಾಗ ಭ್ರಮರ ಹೊರಗೂ ಒಳಗೂ ತುಂಬ ಸಲ ಓಡಾಡ್ತಾನೇ ಇರ್ತಾಳೆ, ಮನೆ ತುಂಬ ಧೂಳು ಹಂಗೆಲ್ಲ ಆಗಿರುತ್ತಲ್ಲ, ಅದಕ್ಕೋಸ್ಕರ ನಾನು ಎರಡೆರಡು ಸಲ ಒರೆಸ್ತೀನಿ, ಒಂದು ಸಲ 3 ಸಲ 4 ಸಲ ಕೂಡ ಒರೆಸ್ತೀವಿ. ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಿ ಹಾಗೆ ಅಲ್ವಾ, ನಮ್ಮ ಪುಟ್ಟ ಮನೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ನಮಗೆ ನೆಲ ಒರೆಸೋದು, ಕಸ ಗುಡಿಸೋದೆಲ್ಲ ಮಾಡ್ತಿರ್ತೀನಿ. ನನಗೇನೆಂದರೆ ಸ್ವಲ್ಪನೂ ನನಗಾಗಲಿ ಅಮ್ಮಂಗಾಗಲಿ ಸ್ವಲ್ಪನೂ ಧೂಳ ಇರಬಾರ್ದು, ಎಲ್ಲ ಕ್ಲೀನ್ ಇರಬೇಕು ಅನ್ನೋದು. ಆದರೆ ಮಕ್ಕಳಿದ್ದ ಮನೇಲಿ ಆ ಥರ ಆಗೋದಿಲ್ಲ. ಆದರೂ ಯಾವಾಗ ಯಾವಾಗ ಆಗುತ್ತೋ ಅವಾಗೆಲ್ಲ ಕ್ಲೀನ್ ಮಾಡ್ಕೊತಾನೇ ಇರ್ತೀವಿ. ಸೊ ಇವಾಗ ಫಸ್ಟು ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸಿದ್ದಾದಮೇಲೆ ಮತ್ತೆ ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ನೆಲ ಒರೆಸ್ತಾ ಇದ್ದೆ, ಅಷ್ಟೊತ್ತಿಗೆ ನೀರು ಕೂಡ ಬಿಟ್ಟರು. ಮತ್ತಿನ್ನೇನು ನೀರೆಲ್ಲ ತುಂಬಿಸ್ಕೊಂಡು, ಅಂದರೆ ವಾಶ್ರೂಮಿಗೆಲ್ಲ ನೀರು ಹಾಕ್ಕೊಂಡು ಆಮೇಲೆ ನೆಲ ಒರೆಸಿದ್ರಾಯ್ತು ಅಂತ ಅಂದ್ಕೊಂಡು ಇವಾಗ ನೀರು ಹಾಕ್ತಾಯಿದ್ದೀವಿ. ಇಲ್ಲಾಂದರೆ ಇವಾಗ ನೆಲ ಒರೆಸ್ಬಿಟ್ಟು ನೀರು ಹಾಕೋದಕ್ಕೋದ್ರೆ ಎಲ್ಲ ಹಸಿ ಆಗುತ್ತಲ್ಲ, ಅದಕ್ಕೆ ಫಸ್ಟ್ ನೀರು ತುಂಬಿ ನೆಲ ಒರೆಸ್ಕೊಂಬಿಟ್ರೆ ಆಗುತ್ತೆ, ಎಲ್ಲ ಕ್ಲೀನ್ ಆಗಿಬಿಡುತ್ತೆ, ಮತ್ತೇನು ಹಸಿ ಆಗಲ್ಲ ಅಂದ್ಬಿಟ್ಟು ಇವಾಗ ಅದಕ್ಕೋಸ್ಕರ ನೀರು ತುಂಬಿಕೊಡ್ತಾ ಇದ್ದೀನಿ. ಅಮ್ಮ ಒಳಗಡೆ ಹಾಕ್ತಾ ಇದ್ದಾರೆ. ಸೊ ನೀರೆಲ್ಲ ಒಳಗಡೆ ತುಂಬಿದ್ದಾಯಿತು. ಇವಾಗ ಹೊರಗಡೆ ಒಂದು ಸ್ವಲ್ಪ ಹಾಕಬೇಕಿತ್ತು, ಅಮ್ಮ ನಾನು ಹಾಕ್ತೀನಿ ನೀನು ನೆಲ ಒರೆಸ್ಬಿಡು ಅಂತ ಅಂದರು. ಸೊ ಅದಕ್ಕೋಸ್ಕರ ನೆಲ ಒರೆಸ್ತಾ ಇದ್ದೀನಿ. ಮನೇಲಿ ಸ್ವಲ್ಪ ಗಲಾಟೆ ಇದೆ, ಯಾಕಂದರೆ ಇವತ್ತು ಸ್ಯಾಟರ್ಡೆ. ಸೊ ಸ್ಯಾಟರ್ಡೇ ಕೂತ್ಕೊಂಡು ವ್ಲಾಗಿಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇವಾಗ ತಾನೇ ಕರ್ಕೊಂಬಂದೆ ಸ್ಕೂಲಿಂದ, ಹಾಗಾಗಿ ಮಾತಾಡ್ತಾ ಹಾರಾಡ್ತಾ ಕೂತಿದ್ದಾರೆ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹೊರಗಡೆ ಕ್ಲೀನ್ ಮಾಡಿ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಎಲ್ಲ ಬಿಡ್ತೀನಿ. ಅಂದರೆ ಸಂಜೆ ಟೈಮಲ್ಲಿ ಕೂಡ ಮಾಡ್ತೀನಿ. ಸಂಜೆ ಟೈಮಲ್ಲಿ ಒಂದ್ಸಲ ಅರಿಶಿನ ಕುಂಕುಮ ಹಚ್ಚಲ್ಲ, ಜಸ್ಟ್ ರಂಗೋಲಿನ ಅಷ್ಟೇ ಬಿಡ್ತೀನಿ. ಇವತ್ತು ಯಾಕೋ ಅರಿಶಿನ ಕುಂಕುಮ ಹಚ್ಚೋಣ ಅಂತ ಅನ್ನಿಸ್ತು, ಹಾಗಾಗಿ ಮತ್ತು ಸಂಜೆನೂ ಕೂಡ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಒಂದು ಪುಟ್ಟದಾಗಿ ಆ ಕಡೆ ಈ ಕಡೆ ರಂಗೋಲಿನ ಬಿಟ್ಟು ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚಬೇಕು. ಹಚ್ಚಿದಾದಮೇಲೆ ಸ್ವಲ್ಪ ಟೀಗಿ ಏನಾದ್ರು ಮಾಡ್ಕೊಂಡು ಕುಡಿಯೋದಿದ್ರೆ ಅದೆಲ್ಲ ಮಾಡ್ಕೊಂಡು ಕುಡಿದು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್. ಅಜಯ್ ಮತ್ತು ಭ್ರಮರ ಟ್ಯೂಷನಿಂದ ಮನೆಗೆ ಬರೋಷ್ಟರಲ್ಲಿ ಈ ಕೆಲಸನ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೆ ಓದಿಸೋದು ಬರ್ಸೋದೆಲ್ಲ ಇರುತ್ತೆ. ಅದರಲ್ಲಿ ಅವನದು ರಿವಿಸನ್ ಎಲ್ಲ ಇದ್ದಾವು ಮತ್ತು ಟೆಸ್ಟ್ಗಳೆಲ್ಲ ಇದ್ದಾವು. ಹಾಗಾಗಿ ನಾನು ಅವತ್ತೇ ಅಂದರೆ ಬೇಗನೆ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಅವ್ರ ಪಪ್ಪ ಬೈತಾರೆ, ಕೆಲಸ ಇಟ್ಕೊಂಡು ನೀನು ಕುತ್ಕೋಬೇಡ, ಅವ್ರು ಟ್ಯೂಷನಿಂದ ಬಂದ ತಕ್ಷಣ ಫಸ್ಟು ಓದಿಸು ಬರ್ಸು ಅಂತ ಎಲ್ಲ ಹೇಳ್ತಿರ್ತಾರೆ. ಹಾಗಾಗಿ ಮತ್ತು ಅವ್ರ ಹತ್ರ ಏನಕ್ಕೆ ಬೈಸ್ಕೊಳೋದು, ಅವ್ರು ಬರೋಷ್ಟರಲ್ಲೇ ಎಲ್ಲ ಮುಗಿಸ್ಕೊಂಬಿಟ್ರೆ ನನಗೆ ಬೈಸ್ಕೊಳೋದು ತಪ್ಪುತ್ತಲ್ವ. ನಾವೆಷ್ಟೇ ಬರ್ಸಿದ್ರು ಓದಿಸಿದ್ರು ಅವ್ರ ಪಪ್ಪಂಗೆ ಏನಂದರೆ ಟೆಸ್ಟ್ ಇದ್ದಾಗ ಇನ್ನೂ ಜಾಸ್ತಿ ಅವನಿಗೆ ಟೈಮ್ ಕೊಡ್ಬೇಕು ನೀನು ಅಂತ ಹೇಳ್ತಿರ್ತಾರೆ. ಹಾಗಾಗಿ ಸೊ ಇವಾಗ ಹೊರಗಡೆ ಪುಟ್ಟದಾಗಿ ಈ ಥರ ರಂಗೋಲಿನ ಹಾಕಿದ್ದೀನಿ. ಹಾಗೆ ನಾನು ಕೂಡ ಫೇಸ್ ವಾಶ್ ಮಾಡ್ಕೊಂಬಂದೆ. ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಫೇಸಲ್ಲಿ ಪಿಂಪಲ್ಸು ಅದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ, ಹೀಟೆಲ್ಲ ಜಾಸ್ತಿ ಆಗಿ. ಮತ್ತು ಇಲ್ಲ ಅಮ್ಮ ಚಪಾತಿ ಮಾಡ್ತಾಯಿದ್ರು. ಈಗ ಚಪಾತಿ ಮಾಡೋಕ್ಕೂ ಮುಂಚೆನೇ ಟೀ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಇವಾಗ ಟೀ ಮಾಡೋದಕ್ಕೆ ಇಕ್ತಾಯಿದ್ದೀನಿ. ಅದೇನು ಮಾಡಿದೆ ಅಂದರೆ ನನಗೆ ಅದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಅದೇನು ಕೆಟ್ಟ ಅಭ್ಯಾಸನೋ ಅಥವಾ ಕೆಟ್ಟ ಅಭ್ಯಾಸನೇ ಏನಂದರೆ, ಇವಾಗ ಟೀಗೆ ಇಕ್ತಾ ಇರ್ತೀನಲ್ವ ಹಾಲು, ಆವಾಗ ಒಂಚೂರು ಏನಾದ್ರು ಪಾತ್ರೆಯಲ್ಲಿ ಹಾಲು ಮಿಕ್ಕಿತ್ತಂದರೆ ಅದನ್ನು ಹಂಗೆ ಎತ್ಕೊಂಡು ಕುಡಿದು ಬಿಡ್ತೀನಿ ಪಾತ್ರೆಯಲ್ಲೇ. ಅದನ್ನು ನಮ್ಮ ಮನೇಲಿ ಬೈತಾನೆ ಇರ್ತಾರೆ, ಆ ಥರ ಎಲ್ಲ ಮಾಡಬಾರ್ದು, ಗ್ಲಾಸಿಗಾರು ಹಾಕ್ಕೊಂಡು ಕುಡಿ ಅಂತಿರ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ಚಿಕ್ಕವಳಿದ್ದಾಗಿಂದನೂ ಅದು ರೂಢಿ ಆಗಿಬಿಟ್ಟಿದೆ ನನಗೆ. ಹಾಗೆ ಮಾಡೋದು ನಾನು. ಎಷ್ಟು ಸಲ ಅದನ್ನು ಬಿಡಬೇಕಂದ್ರೂ ಕೂಡ ಬಿಡೋದಕ್ಕಾಗ್ತಾ ಇರಲಿಲ್ಲ. ಇದೊಂದು ನನ್ನ ಕೆಟ್ಟ ಅಭ್ಯಾಸ ನಂದು. ಆಮೇಲೆ ಇವಾಗ ಟೀ ಕೂಡ ಆಯ್ತಲ್ಲ, ಸೊ ಇನ್ನೇನು ಟೀ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಟೀ ಕುಡ್ಕೊ ಅಂತ ಕುತ್ಕೊಳೋದು. ಅಲ್ಲಿ ಒಂದು 5ರಿಂದ 10 ನಿಮಿಷ ಹೋಗುತ್ತೆ. ಆಮೇಲೆ ಚಪಾತಿ ಅಮ್ಮ ಹಿಂಗಿದ್ರು ಹಿಟ್ಟೆಲ್ಲ ಕಲಸಿದ್ರು, ಮತ್ತು ಚಪಾತಿ ಎಲ್ಲ ಲಟ್ಟಿಸ್ಕೊಡ್ತಾರೆ. ನಾನು ಹೋಗಿ ಪಲ್ಯ ಮಾಡಿ ಚಪಾತಿನ ಬೇಯಿಸ್ಬಿಟ್ರೆ ಮುಗೀತು. ಸಾಂಬಾರು ಕೂಡ ಇತ್ತು, ಮತ್ತು ಒಂದು ಸ್ವಲ್ಪ ರೈಸ್ ಇಟ್ಬಿಟ್ರೆ ಇವತ್ತಿನ ರಾತ್ರಿ ಊಟ ಆಯಿತು. ಇವತ್ತು ರಾತ್ರಿ ಊಟಕ್ಕೆ ಯಾವ ಥರ ಪಲ್ಯ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ಟೀ ಕುಡಿತಾ ಇದ್ದೀನಿ. ಯಾರನ್ನೂ ಕರೆದಿಲ್ಲ, ಬನ್ನಿ ಟೀ ಕುಡಿಯೋಣ ಆಯಿತಾ. ಆಲ್ರೆಡಿ ಟೀ ಕುಡಿದು ಒಂದು 2-3 ದಿನ ಆಗೋಯಿತು. ಅದಾದಮೇಲೆ ವಾಯ್ಸ್ ಕೊಡ್ತಾ ಇರೋದು, ಓಕೆನಾ.
ಈಗ ಟೀ ಕುಡ್ದಿದ್ದಾದಮೇಲೆ ಫಸ್ಟ್ ಇಲ್ಲಿ ನಾನು ಚಪಾತಿ ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಆಮೇಲೆ ಚಪಾತಿ ಬೇಯಿಸ್ಕೊತಾನೆ ಈ ಕಡೆ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊಂಬೇಡ ಅಂತ ಅಂದ್ಕೊಂಡು ಎರಡು ಕೂಡ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬಂದಳು ಅಂದರೆ ಚಿಕ್ಕ ಚಿಕ್ಕ ಚಪಾತಿಗಳ್ನ ಮಾಡಿಬಿಟ್ಟು ನನ್ನ ತಲೆ ತಿಂತಾಳೆ, ಈ ಚಪಾತಿಗಳ್ನೆಲ್ಲ ಬೇಯಿಸು ಅಂತಂದು. ಅದು ಪೂರಿ ಅಷ್ಟು ಅಗಲನೂ ಕೂಡ ಇರೋಲ್ಲ, ಸಣ್ಣ ಸಣ್ಣದು ಈಗ ಪಾನಿಪುರಿ ಸೈಜ್ ಬರುತ್ತೆ ನೋಡಿ, ಅದಕ್ಕೂ ಸಣ್ಣ ಸಣ್ಣ ಶೇಪ್ ಇಲ್ಲದೆ ಇರೋಂಥವೆಲ್ಲ ಮಾಡ್ತಾಳೆ. ಅದಷ್ಟು ನಾನು ಬೇಯಿಸ್ಕೋತಾ ಕುಂದ್ರಬೇಕು. ಅದಕ್ಕೋಸ್ಕರ ನಾನು ಅವಳು ಬರೋಷ್ಟರಲ್ಲೇ ಫಸ್ಟು ಚಪಾತಿ ಮಾಡಿ ಮುಗಿಸ್ಬೇಡ, ಆಮೇಲೆ ಬೇಕಾದ್ರೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಆ ಚಿಕ್ಕ ಚಿಕ್ಕದು ಚಪಾತಿಗಳ್ನ ಇದು ಏನಂತಾರೆ ಹಂಚಿನ ತುಂಬ ಹಾಕಿದ್ರೂ ತುಂಬೋದಿಲ್ಲ, ಅಷ್ಟು ಚಪಾತಿಗಳು ಮಾಡಿರ್ತಾಳೆ. ಅದಿಷ್ಟು ಬೇಯಿಸೋವರೆಗೂ ನನ್ನನ್ನು ಬಿಡೋದಿಲ್ಲ, ಫುಲ್ಲು ಉರಿಸ್ಬಿಡ್ತಾಳೆ. ಹಾಗಾಗಿ ಅವಳ ಹೆದ್ರಿಕೆಗೋಸ್ಕರನೇ ಇವಾಗ ಬೇಗ ಬೇಗ ಚಪಾತಿ ಮಾಡ್ತಾ ಇರೋದು. ಆಮೇಲೆ ಪೂರಿ ಮಾಡೋ ಟೈಮಲ್ಲೂ ಅಷ್ಟೇ, ಚಿಕ್ಕ ಚಿಕ್ಕ ಪೂರಿಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ಬಿಡ್ತಾಳೆ. ಚಪಾತಿ ಮಾಡ್ಬೇಕಾದ್ರೆ ಅಷ್ಟೇ, ನಾನು ಚಪಾತಿ ಮಾಡ್ತೀನಿ ಅಂತ ಕುತ್ಕೊಂಡ್ಬಿಡ್ತಾಳೆ. ರೊಟ್ಟಿ ಮಾಡ್ಬೇಕಾದ್ರೂ ಅಷ್ಟೇ, ನಾನು ರೊಟ್ಟಿ ಮಾಡ್ತೀನಿ ಅಂತ ಕುತ್ಕೊಂಡ್ಬಿಡ್ತಾಳೆ. ಬಟ್ ಅದು ಮಾಡಿರೋದನ್ನು ನಾವು ಬಿಸಾಕೋ ಹಾಗೂ ಇಲ್ಲ, ಅದನ್ನು ಚಪಾತಿ ಮಾಡ್ತಾಯಿದ್ದೀವಿ ಅಂದರೆ ಚಪಾತಿ ಥರನೇ ಬೇಯಿಸ್ಬೇಕು, ಪೂರಿ ಮಾಡ್ತಾಯಿದ್ದೀವಿ ಅಂದರೆ ಪೂರಿ ಥರನೇ ಫ್ರೈ ಮಾಡಬೇಕು, ರೊಟ್ಟಿ ಮಾಡ್ತಿದ್ದೀವಿ ಅಂದರೆ ರೊಟ್ಟಿ ಥರನೇ ಅದನ್ನು ಸುಡಬೇಕು. ಈ ಥರ ಮಾಡ್ತಿರ್ತಾರೆ. ನನಗಂತೂ ಏನೋ ಕಲೀತಿದ್ದಾಳೆ ಬಿಡು, ಅವಳಿಗೆ ಇಂಟ್ರೆಸ್ಟ್ ಇದೆ ಅನ್ನೋದು ಬೇರೆ, ಬಟ್ ಇಷ್ಟು ಚಿಕ್ಕ ಚಿಕ್ಕದು ಮಾಡಿ ನನ್ನ ಫುಲ್ ತಲೆಯೆಲ್ಲ ತಿಂದ್ಬಿಡ್ತಾಳೆ. ಈ ಕಡೆ ಬಿಸಾಕೋ ಹಾಗೂ ಇಲ್ಲ, ಈ ಕಡೆ ಬಿಡೋ ಹಾಗೂ ಇಲ್ಲ, ಆ ಥರ ಮಾಡ್ತಾಳೆ. ಅದಕ್ಕೋಸ್ಕರನೇ ಇವಾಗ ನೋಡಿ ಎರಡೆರಡು ಚಪಾತಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಒಂದೊಂದು ಸಲ ಮೂರು ಮೂರು ಚಪಾತಿ ಹಾಕಿ ಕೂಡ ಬೇಯಿಸ್ಬಿಡ್ತೀನಿ, ಏನೂ ಆಗಲ್ಲ ನಮಗೆ, ಅದು ಈಸಿ ಅನಿಸುತ್ತೆ ನನಗೆ ಬೇಯಿಸೋದು, ಹಾಗಾಗಿ ಬೇಯಿಸ್ತೀನಿ. ಅಂದರೆ ಈ ಥರ ಬೇಯಿಸಿದ್ರೆ ಬೇಯುತ್ತಾ ಅಂತ ಕೆಲವೊಬ್ಬರು ಕೇಳ್ಬೋದು. ಬೇಯುತ್ತೆ, ನಾವು ನೀಟಾಗಿ ಅದನ್ನು ಬೇಯಿಸ್ತೀನಿ ನಾನು, ಅದು ರೂಢಿ ಆಗಿಬಿಟ್ಟಿದೆ, ಹಾಗಾಗಿ ನಾನು ಬೇಯಿಸ್ತೀನಿ. ಏನು ಹಸಿ ಹಸಿ ಆ ಥರ ಏನೂ ಇರೋದಿಲ್ಲ, ಆರಾಮಾಗಿ ಬೇಯಿಸ್ಬೋದು. ಅದು ಬೇಯಿಸೋ ಟೆಕ್ನಿಕಲ್ಲಿರುತ್ತೆ ಅಷ್ಟೇ, ಮತ್ತೇನಿಲ್ಲ. ಇವಾಗ ನೋಡಿ ಒಂದು ಕಡೆ ಚಪಾತಿ ಮಾಡಿದೆ, ಇನ್ನೊಂದು ಕಡೆ ಇವಾಗ ಕಾಳು ಬೇಯಿಸೋದಕ್ಕೆ ಇಕ್ಕಿದೆ. ಯಾವ ಕಾಳು ಅಂದರೆ ಅಲಸಂದಿ ಕಾಳು. ಸೊ ಅಲಸಂದಿ ಕಾಳನ್ನ ನೆನೆಸಿ ಮೊಳಕೆ ಕಟ್ಟಿರೋದು, ಅದನ್ನು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೋತೀನಿ. ಇವಾಗ ಚಪಾತಿ ಇನ್ನೂ ಒಂದು ಎರಡೇನೋ ಇದ್ವು, ಸೊ ಚಪಾತಿನ ಬೇಯಿಸ್ಕೊಂಡು ಆಮೇಲೆ ಅದೇ ಹಂಚಿನ ಮೇಲೇ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿರೋಂಥ ಹೆಸ್ರು ಕಾಳಿತ್ತು, ಅದನ್ನು ಕೂಡ ಹುರ್ಕೊಂಬಿಡ್ತೀನಿ. ಆ ಹುರಿದಿರೋ ಹೆಸ್ರು ಕಾಳನ್ನೇ ತಿನ್ನೋದಕ್ಕೆ ಭಾಳ ಟೇಸ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂಚೂರು ಖಾರ ಉದುರಿಸ್ಕೊಂಡು ತಿಂದ್ಬಿಟ್ರೆ ಯಪ್ಪ ಸೂಪರ್ ಇರುತ್ತೆ. ಇಲ್ಲಾಂದರೆ ಹಾಗೆ ತಿನ್ನೋಕ್ಕೂ ಕೂಡ ಟೇಸ್ಟ್ ಇರುತ್ತೆ. ಹಸಿ ಕಾಳನ್ನ ನಾವು ನೆನೆಸಿರೋಂಥ ಕಾಳಾಗಿರ್ಬೋದು, ಇಲ್ಲ ಮೊಳಕೆ ಕಟ್ಟಿರೋ ಕಾಳಾಗಿರ್ಬೋದು, ಹಂಚಿನ ಮೇಲೆ ಇಲ್ಲ ಬಾಣಲೀಲಿ ಒಂಚೂರು ಆಯಿಲ್ ಹಾಕ್ಬಿಟ್ಟು ಅದನ್ನು ಹಾಗೆ ಹುರ್ಕೊಂಡು ತಿನ್ನಿರಿ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ. ಯಪ್ಪ ಬರೀ ಅದನ್ನೇ ತಿಂತೀವಿ, ಬರೀ ಅದಕ್ಕೇನು ಹಾಕೋದೇ ಬೇಡ, ಏನು ಸೈಡ್ ಆ ಥರ ಇವಾಗ ಉಪ್ಪು ಅದೆಲ್ಲ ಹೇಳಿದ್ನಲ್ಲ, ಅದೇನು ಬೇಡವೇ ಬೇಡ, ಬರೇ ಕಾಳನ್ನೇ ಕೂಡ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ.
ಹಾಗಾಗಿ ಅದನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಈ ಕಡೆ ಅದನ್ನು ಹುರ್ಕೋತಾನೆ ಒಂದೆರಡು ಕಾಳು ಹಂಗೆ ಬಾಯಲ್ಲಿ ಹೋಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಭ್ಯಾಸ ಬಲ ಅಂತೀವಲ್ವ ಆ ಥರ. ಇವಾಗ ಚಪಾತಿ ಲಾಸ್ಟ್ ಚಪಾತಿ ಒಂದೆರಡಿದ್ವು, ಅದನ್ನು ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಎರಡು ಚಪಾತಿನ ಬೇಯಿಸ್ಬಿಟ್ಟು ಪಲ್ಯಕ್ಕೆಲ್ಲ ಜೋಡಿಸಿ ಇಕ್ಕಿದ್ದಾರೆ ಅಮ್ಮ ಆಗಲೇ. ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದಾರೆ. ಇನ್ನೇನಿಲ್ಲ, ನಾನು ಜಸ್ಟ್ ನಿಂತ್ಕೊಂಡು ಅಲ್ಲಿ ಪಲ್ಯ ಒಂದು ಮಾಡಿಬಿಟ್ರೆ ಮುಗೀತು. ಸೊ ಚಪಾತಿ ಎಲ್ಲ ರೆಡಿ ಆಯ್ತಲ್ಲ, ಇನ್ನೇನು ಹೆಸ್ರು ಕಾಳು ಹೇಳಿದ್ನಲ್ವ ಅದನ್ನು ಹುರಿತಾ ಇದ್ದೀನಿ. ಹೆಸ್ರು ಕಾಳು ಹುರಿದ್ಬಿಟ್ಟು ಎರಡು ಪಲ್ಯನ ರೆಡಿ ಮಾಡಿಕ್ಬಿಟ್ರೆ ಮುಗೀತು, ನನ್ನ ಡ್ಯೂಟಿ ಮುಗ್ದಂಗೆ. ಆಮೇಲೆ ಅಮ್ಮ ಮೆಂತ್ಯ ಸೊಪ್ಪು ಆಮೇಲೆ ಮೂಲಂಗಿ ಎಲ್ಲ ತಂದಿದ್ದಾರೆ, ಅದನ್ನು ಆಗಲೇ ಕಟ್ ಮಾಡಿ ಕ್ಲೀನ್ ಮಾಡಿ ಇಕ್ಕಿದ್ದಾರೆ. ಊಟದ ಜೊತೆ ತಿನ್ನೋದಕ್ಕೆ ಸೂಪರ್ ಇರುತ್ತೆ, ತುಂಬ ಒಳ್ಳೆಯದು. ಆ ಥರ ನಾವು ಆರೋಗ್ಯವಾಗಿ ಇರ್ತೀವಿ ಆ ಥರ ಎಲ್ಲ ಹಸಿ ತರಕಾರಿಗಳ್ನ, ಸೊಪ್ಪು ಅಂಥವನ್ನೆಲ್ಲ ತಿಂದರೆ. ಬನ್ನಿ ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಅಲಸಂದಿ ಕಾಳು ಪಲ್ಯ, ಆಮೇಲೆ ಇದು ಬಂದುಬಿಟ್ಟು ಹೆಸ್ರು ಕಾಳಿನ ಪಲ್ಯ. ಇನ್ನು ಕುದೀತಾ ಇದೆ, ಇನ್ನು ಸ್ವಲ್ಪ ಬೇಯಬೇಕಿತ್ತು, ಹಾಗಾಗಿ ಅದನ್ನು ಹಾಗೇ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ಎರಡೂ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಇದು ಹೆಸ್ರು ಕಾಳಿನ ಪಲ್ಯ. ಆಮೇಲೆ ಸ್ವಲ್ಪ ಸಾಂಬಾರು ಅವೆಲ್ಲ ಇದೆ, ತೋರಿಸ್ತೀನಿ ಓಕೆನಾ. ಆಮೇಲೆ ಸ್ವಲ್ಪ ರೈಸ್ ಕೂಡ ಮಾಡಿರೋದು ಹಾಗೆ ಇತ್ತು, ಅದಕ್ಕೋಸ್ಕರ ಜಾಸ್ತಿ ಏನು ಮಾಡೋದಕ್ಕೆ ಹೋಗಲಿಲ್ಲ ನಾನು. ಇಲ್ಲಿ ಎರಡು ಪಲ್ಯ ಕೂಡ ರೆಡಿ ಇದೆ. ಮತ್ತು ಬಿಸಿ ಬಿಸಿ ಚಪಾತಿನ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಆಮೇಲೆ ಇದು ಬೆಳಗ್ಗೆ ಮಾಡಿರೋಂಥ ರೈಸ್ ಇತ್ತು, ಅದು ಕೂಡ ಇದೆ. ಆಮೇಲೆ ಒಂದು ಸ್ವಲ್ಪ ಮೊಸರು, ಆಮೇಲೆ ಸಾಂಬಾರು ನೋಡಿ, ಸಾಂಬಾರು ಸೊಪ್ಪಿನ ಸಾಂಬಾರು. ಇದಿಷ್ಟು ಊಟ ಇವತ್ತು. ಹಾಗೆ ನಮ್ಮ ಮನೆಯವ್ರು ಕೂಡ ಬಂದರು. ಬಂದ ತಕ್ಷಣವೇ ಮೂವರಿಗೂ ಕೂಡ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಮೂವರು ಕೂತ್ಕೊಂಡು ಊಟ ಮಾಡಿಬಿಡಿ ಅಂತಂದು. ಯಾಕಂದರೆ ಇವರಿಬ್ಬರಿಗೆ ಹಾಕ್ಕೊಟ್ವಿ ಅಂದರೆ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಮನೆಯೆಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟು ಎಲ್ಲ ಕಾಳು ಕಡಿ ಎಲ್ಲ ತೂರಾಡಿಬಿಟ್ಟು ಕೂತ್ಕೊತಾರೆ. ಆದರೆ ಅವ್ರ ಪಪ್ಪನ ಜೊತೆ ಕೂತ್ಕೊಂಡ್ರೆ ಕರೆಕ್ಟಾಗಿ ಕೂತ್ಕೊಂಡು ತಿಂತಾರೆ. ಸ್ವಲ್ಪ ಭಯ ಇದೆ, ಪಪ್ಪ ಬೈತಾರೆ ಇಲ್ಲ ಹೊಡಿತಾರೆ ಅನ್ನೋ ಭಯ ಇದೆ, ಹಾಗಾಗಿ ತಿಂತಾರೆ. ಇಲ್ಲಿ ನನ್ನ ಮಗಳು ಚಪಾತಿ ತಿಂತಾಯಿಲ್ಲ, ನಾನು ರೈಸು ಸಾಂಬಾರು ತಿಂತೀನಮ್ಮ ಅಂತ ಹೇಳಿ ರೈಸು ಸಾಂಬಾರು ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ. ಸೈಡಿಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ಕೊಂಡ್ಬಿಟ್ಟಿದ್ದಾರೆ ಇವತ್ತು. ತುಂಬ ದಿನ ಆದಮೇಲೆ ಈ ಸ್ನ್ಯಾಕ್ಸ್ ಕೊಡಿಸಿರೋದು ಅವ್ರಿಗೆ. ನಾವು ಬೇಗ ಕೊಡಿಸ್ತಾ ಇಲ್ಲ ಇವಾಗ. ಮೊದಲೆಲ್ಲ ಡೈಲಿ ತಿಂತಾಯಿದ್ರು, ಬಟ್ ಇವಾಗ ಬಿಡಿಸ್ಬಿಟ್ಟಿದ್ದೀನಿ, ಕೊಡಿಸೋದೇ ಇಲ್ಲ. ಇವತ್ತೇನೋ ಅವ್ರ ಅಜ್ಜಿ ಹೋಗಿದ್ರು ಕರ್ಕೊಂಬರೋದಕ್ಕೆ ಟ್ಯೂಷನಿಂದ. ನಾನು ಅಡುಗೆ ಮಾಡ್ತಾಯಿದ್ನಲ್ವ, ಟ್ಯೂಷನಿಂದ ಕರ್ಕೊಂಬರಕ್ಕೆ ಹೋಗಿದ್ರು. ಸೊ ಕರ್ಕೊಂಬರಕ್ಕೆ ಹೋದಾಗ ಅವ್ರ ಅಜ್ಜಿ ಹತ್ರ ಪೂಸಿ ಹೊಡೆದು, ಅಜ್ಜಿ ಕೊಡ್ಸಜ್ಜಿ, ಇದು ಬೇಕಜ್ಜಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾರೆ.
ಸೊ ಇಬ್ಬರು ಕೂತ್ಕೊಂಡು ತಿಂತಾಯಿದ್ರು. ಇದು ನನ್ನ ಊಟ: 2 ಚಪಾತಿ, ಮಡಿಕೆ ಸಾರಿ ಹೆಸ್ರು ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ, ಆಮೇಲೆ ಮೆಂತ್ಯ ಸೊಪ್ಪು. ನನ್ನ ಮಗ ಏನು ಅಂದ್ಕೊಂಡಿದ್ದಾನೆ, ಮೆಂತ್ಯ ಸೊಪ್ಪು ಅದು ಪುದೀನ ಥರ ಟೇಸ್ಟ್ ಬರುತ್ತೆ ಅಂತ. ಅಂದರೆ ಪುದೀನ, ಹಸಿ ಪುದೀನ ತಿಂತಾನೆ, ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ತಿಂದ. ಅಯ್ಯೋ ಕಹಿ ಇದೆ, ವಿಷ ವಿಷ ಇದೆ ಅಂತ ಅಂದ. ಆದರೆ ಚಪಾತಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ನಮಗೆ ಕೂದಲಿಗೆ ಡ್ಯಾಂಡ್ರಫ್ ಇರುತ್ತೆ, ಮತ್ತು ನಮ್ಮ ಬೆನ್ನು ನೋವು ಇರುತ್ತೆ, ಅದಕ್ಕೆಲ್ಲದಕ್ಕೂ ಕೂಡ ಆರೋಗ್ಯವಾಗಿರ್ತೀವಿ ನಾವು. ಇದನ್ನೆಲ್ಲ ಯಾವುದೇ ನೋವುಗಳಿರಲ್ಲ, ಮತ್ತು ಹೇರ್ ಪ್ರಾಬ್ಲಮ್ ಇದ್ದರೂ ಕೂಡ ಹೋಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಕೂಡ ಹೋಗುತ್ತೆ. ಹಾಗಾಗಿ ಇವತ್ತು ಈ ಥರ ಫುಡ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಏನು ಮಾಡಿದ್ರಿ ಲಂಚಿಗೆ ಅಥವಾ ರಾತ್ರಿ ಊಟಕ್ಕೆ ಏನು ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಬಿಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬಾ thanks. ಎಲ್ರಿಗೂ ಕೂಡ thank you so much. ಹಾಗೆ ಹೊಸ್ದಾಗಿ ಚಾನಲ್ನ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Bye.